ನಮಸ್ಕಾರ.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತ ನಾವು ಸ್ಫೂರ್ತಿ ಟ್ರೇಡರ್ಸ್ ತೊಗರ್ಸಿ ಓನರು ಮಾಲೀಕರು ಬಸವಂತಪ್ಪ ಅಂತೇಳಿ ಅವರ ತೋಟದಲ್ಲಿದ್ದೀವಿ. ನಮಸ್ಕಾರ ಬಸವಂತಪ್ಪ ರೇ.
ನಮಸ್ಕಾರ ಸರ್.
ಯಾವ ಶುಂಠಿ ಇದು ತಳಿ ಬಸವಂತಪ್ಪ?
ಸರ್, ಇದು ಹಿಮಾಚಲ ವೆರೈಟಿ ಶುಂಠಿ ಆಗಿದೆ.
ಹಿಮಾಚಲ ವೆರೈಟಿ ಶುಂಠಿ.
ಹಾಂ ಹಾಂ
ನಾವಿಲ್ಲಿ ಇವತ್ತೇನು ಅಂದ್ರೆ, ಇವರು ಒಂದು ಫರ್ಟಿಲೈಸರ್ ಶಾಪ್ನವರಾಗಿ ನಂತರ ಈ ದೇಸಿ ಕ್ಲಾಸನ್ನು ಈ ಸದ್ಯದರಲ್ಲಿ ದೇಸಿ ಕ್ಲಾಸ್ನಲ್ಲಿ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ ಅವರು. ಮತ್ತೆ ಇನ್ನು ಒಳ್ಳೆ ಅವರ ಬಿಸಿನೆಸ್ಸು ಇದೆ ತೊಗರ್ಸಿಯಲ್ಲಿ. ಅವರೇ ಸ್ವಂತನೂ ಶುಂಠಿ ಬೆಳೀತಾ ಇದಾರೆ. ಎಷ್ಟು ವರ್ಷದಿಂದ ಶುಂಠಿ?
ಸುಮಾರು 25 ವರ್ಷ
ಸುಮಾರು 25 ವರ್ಷದಿಂದ ಅವರು ಶುಂಠಿ ಬೆಳೀತಾ ಇದ್ದಾರೆ. ಈಗ ಅವ್ರದ್ದೊಂದು ಶುಂಠಿ ಬೆಳೆಯಲ್ಲಿ ಬಂದಿವಿ. ಅವರ ಮಾಹಿತಿ ಅವರು ಮಾರ್ಗದರ್ಶನ ಮಾಡ್ತಾರೆ ಇಲ್ಲ ಹಲವಾರು ರೈತರಿಗೆ. ಅವರ ಒಂದು ಮಾರ್ಗದರ್ಶನ ಪ್ಲಸ್ ಅವರ ಶುಂಠಿಯಲ್ಲಿ ಅವ್ರು ಏನೇನು ಪ್ರಾಕ್ಟೀಸ್ ಅನ್ನ ಮಾಡಿದ್ರು ಅನ್ನೋದನ್ನ ನಾವು ಒಂದೊಂದಾಗಿ ಕೇಳ್ಕೊಳ್ಳೋಣ. ಅವರು ಹಿಮಾಚಲ ಶುಂಠಿ ಅಂತ ಹೇಳ್ತಾ ಇದ್ದಾರೆ. ಬಸವಂತಣ್ಣರೇ, ನಮಗೆ ನೀವೇನು ನೈಜವಾಗಿ ಈಗ ಎಷ್ಟು ದಿನದ ಬೆಳೆ ಇದು?
ಸರ್. ಇದು ಆ್ಯಕ್ಚುಲಿ ಒಂದು 110 ದಿವಸದ ಬೆಳೆ ಸರ್.
ಆ 110 ದಿವಸದ ಬೆಳೆಗೆ ನೀವು ಪ್ರಾರಂಭದಿಂದ ಏನೇನ್ ಮಾಡಿದ್ರಿ ಅನ್ನೋದನ್ನ ನಮ್ಮ ರೈತರಿಗೆ ಒಂದು ಮಾಹಿತಿಯನ್ನು ಕೊಡ್ರಿ.
ಸರ್, ನಾವು ಸ್ಟಾರ್ಟಿಂಗ್ ಬಂದ್ಬಿಟ್ಟು ಫೆಬ್ರವರಿಲಿ ಉಳುಮೆ ಮಾಡಿ ಲ್ಯಾಂಡನ್ನು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಪ್ರಿಪ್ರೇಷನ್ ಮಾಡೋ ಹೊತ್ತಿಗೆ ಲ್ಯಾಂಡಿಗೆ ಏನೂ ಸೇರಿಸಲಿಲ್ಲ. ಫಸ್ಟಿಗೆ ಸಾಯಿಲ್ ಟೆಸ್ಟ್ ಮಾಡಿಸಿದ್ವಿ, ಮಣ್ಣು ಪರೀಕ್ಷೆ ಇಟ್ಕೊಂಡ್ಬಿಟ್ಟು ಆಮೇಲೆ ಬಿತ್ತನೆ ಪೂರ್ವದಲ್ಲಿ ಬೀಜಕ್ಕೆ ಬೀಜೋಪಚಾರ ಮಾಡಿದ್ವಿ. ಬೀಜಕ್ಕೆ ನಾವು ಒಂದು 50 ಗ್ರಾಮ್ ಬೀಜನಂತ ಬೀಜ ಮುರಿದು ಅದಕ್ಕೆ ಒಂದು ಕೆಮಿಕಲ್ ಬೀಜೋಪಚಾರ ಮಾಡಿದ್ವಿ. ಬೀಜೋಪಚಾರ ಮಾಡಿದ್ಮೇಲೆ ಶುಂಠಿ ಬಿತ್ತನೆಗೆ ಬಂದ್ವಿ. ಬಿತ್ತನೆ ಎಲ್ಲ ಮಾರ್ಚ್ 21ನೇ ತಾರೀಕಿಗೆ ಬಿತ್ತನೆ ಮಾಡಿದ್ವಿ. ಬಿತ್ತನೆ ಮಾಡುವ ಪೂರ್ವದಲ್ಲಿ ನಾವು ಏನು ಮಾಡಿದ್ವಿ, ಭೂಮಿಗೆ ನಾವು ಟ್ರೈಕೋಡರ್ಮಾ, ಸುಡಮನಸ್ಸು, ಮೆಟ್ರಾಜಿಯಮ್ಮು, ಆಮೇಲೆ ಈ ಥರದ ಪದಾರ್ಥಗಳನ್ನು ನಾವು ಬೀಜ ಮಡಿಗೆ ನಾವು ಹಾಕಿದ್ವಿ. ಹಾಕಿ ಬೀಜ ಹಾಕಿದ್ವಿ. ಹಾಕಿದ ಮೇಲೆ ನಾವು ಬೀಜ ಬಿತ್ತನೆಯ 20ನೇ ದಿವಸಕ್ಕೆ ಮತ್ತೇನು ಮಾಡಿದ್ವಿ ಅಂದರೆ, ಅಲ್ಲೊಂದು ಇಲ್ಲೊಂದು ಎಲ್ಲಾರು ಒಂದು ಶುಂಠಿ ಕಾಣಿಸ್ತಾ ಇತ್ತು. ಕಾಣಿಸ್ಬೇಕಾದ್ರೆ ಏನು ಮಾಡಿದ್ವಿ, ಒಂದು ಎಕರೆಕ್ಕೆ 2 ಲೀಟರ್ ಟ್ರೈಕೋಡರ್ಮ, 2 ಲೀಟರ್ ಸುಡಮನಸ್ಸು, 2 ಲೀಟರ್ ಮೆಟ್ರಾಜಿಯಮ್ಮು, ಒಂದು 2 kg ರ್ಯಾಪಿಡಾನು, ಬೇಸಿಕ್ ಹಂತದಲ್ಲೇ ರ್ಯಾಪಿಡಾನು, ಆಮೇಲೆ ಅದಕ್ಕೆ ಬಾಸ್ ಅಂತ ಒಂದು ಲಿಕ್ವಿಡ್, ಕೆರಾನ್ ಬಾಸ್ ಲಿಕ್ವಿಡನ್ನು ಮತ್ತು ಓನಿಟಾನ್ ಇದ್ರ ಜೊತೆಗೆ ಮಿಕ್ಸ್ ಮಾಡಿ ನಾವು ಪೂರ್ತಿ ಇದಕ್ಕೆ ಎಕರೆಕ್ಕೆ 4 ಬ್ಯಾರಲ್ ನಂಗೆ ಡ್ರಂಚ್ ಮಾಡಿದ್ವಿ.
ಬೇಸಿಕ್ ಹಂತದಲ್ಲೇನೆ ಲಿಕ್ವಿಡ್ ಕೆರಾನ್ 20ನೇ ದಿನಕ್ಕೆ
20ನೇ ಶುಂಠಿ ಬಿತ್ತನೆ 20ನೇ ದಿವಸಕ್ಕೆ ಡ್ರಂಚ್ ಮಾಡಿದ್ವಿ.
ಅಲ್ಲೊಂದು ಇಲ್ಲೊಂದು ಮೊಳಕೆ ಕಾಣುವಾಗನೇ ನಿಮ್ದು ಡ್ರೆಂಚಿಂಗ್.
ಮೊಳಕೆ ಕಾಣೋ ಹೊತ್ತಿಗೆ ಒಂದು ಡ್ರಂಚಿಂಗ್ ಮಾಡಿದ್ವಿ. ಆಮೇಲೆ ನಾವೇನು ಮಾಡಿದ್ವಿ, ನಾವು ಅದಾದ ನಂತರ ಈ ಡ್ರಂಚಿಂಗ್ ನಂತರ ಅಂದರೆ ನಾವು ಬಿತ್ತನೆಯ 40ನೇ ದಿವಸಕ್ಕೆ ಒಂದು 50% ಶುಂಠಿ ಹುಟ್ಟಿತ್ತು. ಅಂದ್ರೆ ಜರ್ಮಿಟಾನ್ ಹಾಕಿರೋದ್ರಿಂದ ಚೆನ್ನಾಗಿ ಹುಟ್ಟಿತ್ತು. 40ನೇ ದಿವಸಕ್ಕೆ ಒಂದು ಫರ್ಟಿಲೈಸರ್ ಕೊಟ್ವಿ. ಫರ್ಟಿಲೈಸರ್ ಏನ್ ಕೊಟ್ವಿ ಅಂತಂದ್ರೆ ಯಾರ ಕಂಪ್ನಿಯ ಯಾರ ವಿನ್ನರ್ ಅಂತೇಳಿ ಎಕರೆಕ್ಕೆ 20 kg ಕೊಟ್ವಿ. ಅದು ಡ್ರಂಚಿಂಗ್ ಮುಖಾಂತರನೇ ಕೊಟ್ವಿ. ಅವಾಗ ಯಾರ ವಿನ್ನರ್ ಅಂತೇಳಿ 20 kg ಕೊಟ್ವಿ, ಒಂದು ಡ್ರಂಚಿಂಗ್ ಕೊಟ್ವಿ 40ನೇ ದಿವಸಕ್ಕೆ.
40ನೇ ದಿನಕ್ಕೆ.
ಆಮೇಲೆ ಅದಾದ ನಂತರ ಒಂದು ಗೊಬ್ಬರ ಕೊಟ್ವಿ. ಎಷ್ಟಕ್ಕೆ? ಒಂದು 60ನೇ ದಿವಸಕ್ಕೆ.
60.
60ನೇ ದಿವಸಕ್ಕೆ ಏನು ಕೊಟ್ವಿ ಅಂದರೆ ಮಣ್ಣು ಪರೀಕ್ಷೆ ಆಧಾರಿತನೇ ಕೊಟ್ವಿ. ಇಲ್ಲಿ 9-24 ರಾಸಾಯನಿಕ ಗೊಬ್ಬರನ ಒಂದು ಎಕರೆಗೆ ಒಂದು ಬ್ಯಾಗ್ನಂಗೆ ಕೊಟ್ವಿ. ಅದ್ರ ಜೊತೆಗೆ ಬಯೋವಿಟಾ ಗ್ರ್ಯಾನ್ಯುವಲ್ ಅನ್ನ ಎಕರೆಗೆ 25 kg ಕೊಟ್ವಿ. ಬ್ರಾಂಡ್ ಅಂತ ಒಂದು ಗ್ರ್ಯಾನ್ಯುವಲ್ಸ್ ಅನ್ನ ಎಕರೆಗೆ 10 kg ಕೊಟ್ವಿ. ಅದಾದ ನಂತರ ಮತ್ತೆ ಒಂದ್ಸತಿ ಜೀವಾಮೃತ ಮಾಡಿದ್ವಿ. ಜೀವಾಮೃತದ ಕಾನ್ಸೆಪ್ಟ್ ಏನಂದ್ರೆ ನಾವು ಪೋಷಕಾಂಶ ದ್ರವ್ಯ ಅಂತ ಮಾಡ್ತೀವಿ. ಜೀವಾಮೃತದ ಕಾನ್ಸೆಪ್ಟ್ ಅಲ್ಲಿ ಪೋಷಕಾಂಶ ದ್ರವ್ಯ ಅಂತ ಬರುತ್ತೆ, ದಶಗವ್ಯ ಪೋಷಕಾಂಶ ದ್ರವ್ಯ. ಆ ಕಾನ್ಸೆಪ್ಟ್ ಅಲ್ಲಿ ಆ ಪೋಷಕಾಂಶ ದ್ರವ್ಯದಲ್ಲಿ ಏನ್ ಮಾಡಿದ್ವಿ, ಮತ್ತೆ ರ್ಯಾಪಿಡಾನು, ಒನಿಟಾನು, ಬಾಸು, ಟ್ರೈಕೋಡರ್ಮಾ, ಸುಡಮನಸ್ಸು ಮತ್ತು AMC ಈ ಪದಾರ್ಥಗಳನ್ನ ಮಿಕ್ಸ್ ಮಾಡಿ ಮತ್ತೊಂದ್ಸತಿ ಡ್ರಂಚಿಂಗ್ ತಗೊಂಡ್ವಿ.
ಡ್ರೆಂಚಿಂಗ್.
ಡ್ರಂಚಿಂಗ್ ತಗೊಂಡ್ಮೇಲೆ ಮತ್ತೆ ಶುಂಠಿ ಎಲ್ಲ ಚೆನ್ನಾಗೆಲ್ಲ ಹೇಳ್ತು. ಆಮೇಲೆ ಪ್ರತಿ 15 ದಿವಸಕ್ಕೊಂದ್ಸತಿ ಪ್ರಾಕ್ಟೀಸ್ನಲ್ಲಿ ಇದ್ದಾವೆ. ಏನ್ ಪ್ರಾಕ್ಟೀಸ್ ಅಪ್ಪ ಅಂದ್ರೆ ನಮ್ದು ಪ್ರತಿ ಎವ್ರಿ 15 ಡೇಸ್ಗೆ ಒಂದ್ಸತಿ ಗೊಬ್ಬರ ಜೊತೆಗೆ ಏನು ಸಾಯಿಲ್ ಟೆಸ್ಟ್ ಆಧಾರಿತ ರಸಗೊಬ್ಬರ ಏನೈತಿಲ್ಲ ಅದ್ರ ಜೊತೆಗೆ ಬಾಸ್ ಲಿಕ್ವಿಡ್ 1 ಲೀಟ್ರು ಒಂದ್ ಎಕರೆಕ್ಕೆ, ಒನಿಟಾನ್ 1 ಲೀಟ್ರು
15 ದಿವ್ಸಕ್ಕೆ ಗೊಬ್ಬರ ನಿಮ್ದು ಎಷ್ಟು ಬ್ಯಾಗು ಅಂತ ಒಂದ್ ಎಕರೆಗೆ ಎಷ್ಟು ಬ್ಯಾಗು ಅನ್ನೋದು?
ಒಂದ್ ಎಕರೆಕ್ಕೆ ನಮಗೆ ಒಂದ್ ಬ್ಯಾಗ್ನಂತ, ಒಂದೇ ಬ್ಯಾಗ್ ಸರ್.
ಒಂದು ಬ್ಯಾಗ್ ಅಲ್ಲ, ಮತ್ತೆ ಯಾಕಂದ್ರೆ ಗೊಬ್ಬರ ಅಂದಾಗ ಅಲ್ಟಿಮೇಟ್ ಎಲ್ಲರೂ 3 ಬ್ಯಾಗು 4 ಬ್ಯಾಗು ಹಿಂಗೆಲ್ಲ ಇರುತ್ತೆ.
ಇಲ್ಲ, ನಾವೀಗ ಈ ಪ್ರೆಸೆಂಟ್ ನಾವು ಜುಲೈ ಇವತ್ತು 11ನೇ ತಾರೀಕು.
15 ದಿನಕ್ಕೆ ಒಂದು ಬ್ಯಾಗು.
ಈಗ ನಮ್ದು 6 ಸತಿ ನ್ಯೂಟ್ರಿಯೆಂಟ್ ಅನ್ನ ಕೊಟ್ಟಿದ್ದೇವೆ ಆಹಾರ, 6 ಸರಿ
ಆರು ಸಲ ರಾಸಾಯನಿಕ ಗೊಬ್ಬರ ಕೊಟ್ಟರು ಒಂದೇ ಬ್ಯಾಗ್ನಲ್ಲಿ,
ಒಂದೇ ಬ್ಯಾಗ್ 6 ಸರಿ ಕೊಟ್ಟರು ಪ್ರತಿ ಸಣ್ಣ ಒಂದೊಂದೇ ಬ್ಯಾಗ್ ಅಲ್ಲಿ ರೇಂಜ್ ಅಲ್ಲಿ 50 kg range ಅಲ್ಲಿ ಕೊಟ್ಟು ಬಿಟ್ರೆ ಮತ್ತೆ 60 kg ಯಾವತ್ತೂ ಆಗಿಲ್ಲ.
ಒಂದೊಂದೇ ಬ್ಯಾಗ್.
ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ ಅದೆಲ್ಲ ಎಕ್ಸ್ಟ್ರಾ ಬರುತ್ತೆ, ಬಟ್
ಸರಿ ಸರಿ. ರಾಸಾಯನಿಕ ಗೊಬ್ಬರ NPK 1 bag, ಅದ್ರ ಜೊತೆಗೆ ಅಡಿಷನ್ ಮೈಕ್ರೋ ನ್ಯೂಟ್ರಿಯೆಂಟು ಅಥವಾ ಬಯೋವಿಟಾ ನೀವೇನು ಸೇರಿಸಿರಿ ಸೇರಿಸಿ.
ಒಂದ್ ಬ್ಯಾಗ್ ಮಾಡ್ಸಿದೇವೆ. ಮೊನ್ನೆ ಮತ್ತೆ ಈಗ ಏನು 6ನೇ ಗೊಬ್ಬರ ಕೊಡೋ ಹೊತ್ತಿಗೆ ಸೆಟಲೈಟ್ ಆಧಾರಿತ ಸಾಯಿಲ್ ಟೆಸ್ಟ್ ಮತ್ತೆ ಮಾಡಿಸಿ pH ಸರಿ ಇದೆಯಲ್ಲ ನೋಡ್ಕೊಂಡು ಮತ್ತೆ ಅದರ ಆಧಾರದ ಮೇಲೆ ಅಮೋನಿಯಂ ಸಲ್ಫೇಟ್ ಅನ್ನ ಎಕರೆಗೆ 1.5 ಬ್ಯಾಗ್ ನಂಗೆ ಅಮೋನಿಯಂ ಸಲ್ಫೇಟ್, ಆಮೇಲೆ ಕೆ ಮ್ಯಾಗ್ ಅಂತ ಹೇಳಿ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಓನಿಟಾನ್ 1 ಲೀಟ್ರ್, 1 ಲೀಟರ್ 2 ಲೀಟರ್ ಈ ಬಾಸ್ ನಿಲ್ಸಿದೇವಿ, ಓನಿಟಾನ್ ಅನ್ನ ಜಾಸ್ತಿ ಮಾಡಿದೇವಿ.
ಅಪ್ ಟು ಬಾಸು ಓನಿಟೋನು ಮಿಕ್ಸ್ ಮಾಡಿ ಒಂದ್ ಎಕರೆಗೆ ಇಲ್ಲಿವರೆಗೂ ಎಷ್ಟಾಗಿದೆ?
ಟೋಟಲ್ ಒಂದ್ ಎಕರೆಗೆ 11 ಲೀಟರ್ ಹೋಗಿದೆ, 11 ಲೀಟರ್ ಹೋಗಿದೆ.
11 ಲೀಟರ್ ಹೋಗಿದೆ. ಹಂಗೂ ಕಂಪನಿ ವತಿಯಿಂದ 12 ಲೀಟರ್ ನಿಮ್ಗೆ ಗೈಡ್ ಇರೋದು.
ನಮ್ದು ಇನ್ನೊಂದು 4-5 ಲೀಟರ್ ಹೋಗ್ಬೋದ್ರಿ, ಇಲ್ಲ ಇನ್ನೂ 5-6 ಲೀಟರ್ ಹೋಗ್ಬೋದು ಸ್ಪ್ರೇ ಮುಖಾಂತರ ಅದು ಇದು ಮತ್ತೆ ಬಳಸಿದೇವೆ.
ಹಾ, ಸ್ಪ್ರೇದಲ್ಲೂ ಬಳಸಿರಿ ನೀವು, ಗೊಬ್ಬರದಲ್ಲೂ ಬಳಸಿರಿ.
ಮತ್ತೆ ಇನ್ನೇ ಲ್ಯಾಮಿನ್ ಎಲ್ಲ ಬರುತ್ತಲ್ಲ, ಲ್ಯಾಮಿನ್ ಅದೆಲ್ಲ ಸೇರಿದ್ರೆ ನಿಮ್ಗೆ ಹೆಚ್ಚು ಕಡಿಮೆ ಒಂದ್ ಎಕರೆಗೆ 20 ಲೀಟರ್ ಹೋಗುತ್ತೆ. ಬಟ್ ನಮಗೆ ಫಸ್ಟಿಗೆ ಈಗ ರಿಸಲ್ಟ್ ಶುರುವಾಗಿದೆ. ಸಿಕ್ಕಾಪಟ್ಟೆ ಮರಿಗಳ ಸಂಖ್ಯೆ ಜಾಸ್ತಿ ಬರ್ತಾ ಇದೆ, ಸ್ಟೆಮಿನೋ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿ ಇದೊಂದು ಆಗಲ್ಲ ಎಲಾಂಗ್ನೇಷನ್ ಆಗಿ ಗರಿಗಳೆಲ್ಲ ಬರ್ತಾ ಇದಾವೆ.
ಮರಿಗಳು. ಹ್ಮ್ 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 ಹಾ, ಗರಿ ಅಗಲಾನು ಚೆನ್ನಾಗಿದೆ. ಹಾ, ಗರಿ ಅಗಲಾನು ಭಾಳ ಚೆನ್ನಾಗಿದೆ.
ಮತ್ತೆ ಯಾವುದೇ ರೋಗ ಬಾಧೆ ಏನೂ ಇಲ್ಲ, ಬಹಳ ನೀಟಾಗಿ ಬರ್ತಾ ಇದೆ.
ಹಾ ಹಾ. ನಂತರ ಎಷ್ಟು ಜನ ವಿಸಿಟ್ ಮಾಡಿದ್ದಾರೆ ಈಗ ಇದನ್ನ?
ಇದನ್ನ ನಮ್ಮ ರೈತರೆಲ್ಲ ಬಂದು ನೋಡ್ತಾರೆ, ನಮ್ಮ ಫಾರ್ಮರ್ಸ್ ಎಲ್ಲ ಬಂದು ನೋಡ್ತಾರೆ.
ಹಾ,
ನಾನು ಇದಷ್ಟೇ ಅಲ್ಲ, ನಂದು 180 ಜನ ರೈತರು ನನ್ನ ಫಾಲೋ ಅಪ್ನಲ್ಲಿದ್ದಾರೆ.
ನೋಡ್ತಾ ಇದ್ದಾರೆ. ಹಾ,
ನಾ ಹೇಳಿದಂಗೆ ಸಾಯಿಲ್ ಟೆಸ್ಟ್ ಮಾಡಿಸಿದ್ದಾರೆ, ಅದ್ರ ಪ್ರಕಾರ 180 ಜನ ರೈತರು, ಸಣ್ಣ ಸಣ್ಣ ರೈತರು, ದೊಡ್ಡ ರೈತರಲ್ಲ, 2 ಎಕರೆ, 3 ಎಕರೆ, 5 ಎಕರೆ, 4 ಎಕರೆ, ಅರ್ಧ ಎಕರೆ, 10 ಗುಂಟೆ ಇಂಥ ರೈತರು ಹೆಚ್ಚು ಕಮ್ಮಿ 180ರಿಂದ ಜಾಸ್ತಿ ಅದಾರೆ. ನನ್ನ ಬುಕ್ಕಲ್ಲಿ ನನ್ನ ರಿಜಿಸ್ಟರ್ ಬರೋದು 180 ಜನ ರೈತರು ಅದಾರೆ. ಅವರೆಲ್ಲ ನನ್ನ ಮಾಹಿತಿ ಪ್ರಕಾರ ಮಾಡ್ತಾರೆ, ಚೆನ್ನಾಗಿ ಬೆಳೆದ್ರೆ. ಇಲ್ಲಿವರೆಗೂ ಯಾರೋ ಕೊಳೆ ಪಳೆ ಅಂತ ಏನಿಲ್ಲ. ಸಣ್ಣ ಪುಟ್ಟ
ಎಷ್ಟು ಬಾರಿ ಇದ್ರ ಮೇಲೆ ಸ್ಪ್ರೇ ಮಾಡಿದ್ರಿ ನೀವು?
ಸ್ಪ್ರೇ ನಾನು 2 ಸತಿ, 2-3 ಸ್ಪ್ರೇ ತಗೊಂಡೇನ್ರಿ ಇಲ್ಲಿವರೆಗೂ. ಔಷಧಿಯನ್ನ 3 ಸರಿ ಸ್ಪ್ರೇ ಮಾಡೇನಿ. ಮತ್ತು ನ್ಯೂಟ್ರಿಯೆಂಟ್ ಅನ್ನ ಸಪ್ರೇಟ್, ನಾನು ಔಷಧಿ ಜೊತೆಗೆ ನ್ಯೂಟ್ರಿಯೆಂಟ್ ಮಿಕ್ಸ್ ಮಾಡಲ್ಲ, ಸಪ್ರೇಟ್ ಆಗಿ ಮಾಡೋದ್ರಿಂದ 6 ಸ್ಪ್ರೇ ತಗೊಂಡಿದ್ದೀನಿ.
ನ್ಯೂಟ್ರಿಯೆಂಟ್ ಮಿಕ್ಸ್ ಮಾಡಲ್ಲ. 6 ಸ್ಪ್ರೇದಲ್ಲಿ ಹುಳುವಿಗಾಗಿ ಎಷ್ಟು ಬಾರಿ ಮಾಡಿದ್ರಿ?
ಹುಳುವಿಗಾಗಿ 3 ಸರಿ ಮಾಡಿದ್ದೀನಿ.
3 ಬಾರಿ ಹುಳುವಿಗಾಗಿ.
ಹುಳುವಿಗಾಗಿ ಮಾಡಿ, ರೋಗಕ್ಕೆ 1 ಸರಿ ಮಾಡಿದ್ದೀನಿ.
ರೋಗಕ್ಕೆ ಒಂದ್ಸಲ ರೋಗಕ್ಕೆ ಮಾಡಿದ್ರಿ, 3 ಸಲ ಹುಳು,
2 ಸತಿ ಹುಳುವಿಗಾಗಿ ಮಾಡಿದ್ದೀನಿ, 1 ಸತಿ ರೋಗಕ್ಕೆ ಮಾಡಿದ್ದೀನಿ,
2 ಸಲ ಹುಳುವಿಗೆ ಮಾಡಿದ್ರಿ, ಒಂದ್ಸಲ ರೋಗಕ್ಕೆ ಮಾಡಿದ್ರಿ, ನ್ಯೂಟ್ರಿಯೆಂಟ್ ಉಳಿದಿರೋದು.
ಇನ್ನು 3 ಸತಿ ನ್ಯೂಟ್ರಿಯೆಂಟಿಗಾಗಿ ಮಾಡಿದ್ದೀನಿ ಸರ್, ಆಹಾರಕ್ಕಾಗಿ ಮಾಡಿದ್ದೀನಿ.
ನ್ಯೂಟ್ರಿಯೆಂಟ್ ಆಹಾರ, 3 ಆಹಾರ, 2 ಹುಳುವಿಗಾಗಿ, 1 ರೋಗಕ್ಕಾಗಿ ಸ್ಪ್ರೇ.
ಹಾಂ, ಒಂದು ರೋಗಕ್ಕಾಗಿ 6 ಸ್ಪ್ರೇ ಆಗಿದೆ ಸರ್.
ಟೋಟಲ್ 6 ಸ್ಪ್ರೇ ಆಗಿದೆ, 6 ಗೊಬ್ಬರ ಆಗಿದೆ, 6 ಬ್ಯಾಗ್ನಲ್ಲಿ ಆಗಿದೆ.
ಹೌದು ಸರ್,
ಅದ್ರ ಜೊತೆ micro nutrient granules extra.
Extra ಹಾಕಿದ್ದೇನೆ ಸರ್.
ಈಗ ಈ ಬೆಳೆ ನೋಡಿದಾಗ ಈಗ ನಾನೇನಂತೀನಿ, ಹೊರಗಿನವರಂತೂ ಬೆಳೆ ನೋಡಿ ಅದ್ಭುತ ಅದೆಲ್ಲ ಸರಿ, ಈ ಮನೆಯವರು ಇರ್ತಾರಲ್ಲ, ಮನೆಯವರ ಅಭಿಪ್ರಾಯ ಏನು ಬೆಳೆ ಬಗ್ಗೆ?
ಹೌದು ಹೌದು. ಮನೆಯವರು ಅಂದರೆ ಈ ಸತಿ ಹೋದ ಸತಿನೂ ಪ್ರತಿ ವರ್ಷ ಶುಂಠಿ ಬೆಳಿತೇವೆ.
ಈಗ
ಅದು ನಾನು ಶುಂಠಿ ಬೆಳೆದ ದಾಖಲೆ ಇದೆ. 280 300 ಹಿಮಾಚಲ ವೆರೈಟಿನೇ 280 ಕ್ವಿಂಟಲ್ವರೆಗೂ ಶುಂಠಿ ಬೆಳೆದೇನೆ ನಾನು. 20 ಎಕರೆವರೆಗೂ ಶುಂಠಿ ಹಾಕಿದ್ದೇನೆ, 4 ಎಕರೆ ಹಾಕಿನಿ, 5 ಎಕರೆ ಹಾಕಿನಿ, 20 ಹಾಕಿನಿ. ಈ ವರ್ಷ ಸ್ವಲ್ಪ ನನಗೆ ಫೀಲ್ಡ್ ನನ್ನ ರೈತರು ಬೆಳಿತಾರೆ ಅಂದ್ರೆ ನಾನು ನಂದೇ ಶುಂಠಿಯನ್ನು ನಾನು ಕಾನ್ಸಂಟ್ರೇಟ್ ಮಾಡಿ ಕಾಳಜಿ ಮಾಡ್ತೀನಿ. ಈ ವರ್ಷ ನನಗೆ ಜಾಸ್ತಿ ಅಡ್ಡಾಡಕ್ಕಾಗಲ್ಲ ಅನ್ನೋದಕ್ಕೆ ನಮ್ಮದೇ ಸ್ವಂತ ಹೊಲ ಆಗಿರೋದ್ರಿಂದ ನಾನು ಒಂದು 2 ಎಕರೆ ಇಲ್ಲಿ ಮಾಡಿದ್ದೀನಿ.
ಈಗ ನಿಮಗೆ ನೀವು ನಿಮ್ಮ ಅಭಿಪ್ರಾಯಕ್ಕೆ ಎಷ್ಟು ಬಾರಿ ನೀವು ಶುಂಠಿ ಬೆಳೆದಿರಿ, ಈ ವರ್ಷ ನಿಮಗೆ ಶುಂಠಿ ನೋಡಿದಾಗ ಏನ್ ಅನಿಸುತ್ತೆ? ಯಾಕಂದ್ರೆ ನಾನೀಗ ಶುಂಠಿ ನೋಡ್ದಂಗೆ ನಿಮ್ಮಲ್ಲಿ ಅಡಿಕೆ ಗರಿ ಮೇಲ್ ಕಾಣ್ತಾ ಇದಾವ ಅನ್ನೋದು ಬಿಟ್ರೆ ಒಂದು ಪ್ಲೇಟ್ ಅನ್ನು ಒಗೆದ್ರೆ ಪ್ಲೇಟು ಸೀದಾ ಹೋಗಂತ ಲೆವೆಲ್ಲಿಗೆ.
ಹಾಂ,
ಯಾಕಂದ್ರೆ ಯೂನಿಫಾರ್ಮ್ ಪ್ಲಾಟ್ಗಳು ನಿಮ್ಗೆ ಎಲ್ಲೂ ಸಿಗಲ್ಲ.
ನಿನ್ನೆ ನಮ್ಮ ತಾಯಿ ಮಾತಾಡ್ತಾ ಇದ್ರು ಸರ್ ನಿನ್ನೆ, ಅಲ್ಲ ತಮ್ಮ ಇದು ಜೆಟ್ ಲೈನ್ ಜೆಟ್ ಮಾಡಿಯಲ್ಲ, ಅಲ್ಲಿ ಯಾರೋ ಬಂದು ಮಾತಾಡ್ತಾ ಇದ್ರಂತೆ, ಜೆಟ್ ಕಾಣ್ತಾ ಇಲ್ಲಲ್ರಿ, ಇನ್ನೊಂದು 15 ದಿವಸಕ್ಕೆ ನೀರ್ ಹೆಂಗ್ ಹೊಡಿತೀರಿ, ನೀರ್ ಹೆಂಗ್ ಬಿಡ್ತೀರಿ, ನೀರು ಇದು ಮರಿ ಆಗ್ತದಲ್ಲ ಅಂತ ಮಾತಾಡ್ತಾ ಇದ್ರಂತೆ.
ಹಾ ಹಾ ಹಾ
ಬಟ್ ಬೆಳೆದಿದೆ, ಇನ್ನೂ ಗೆಡ್ಡೆಗಳು ಬರೋದು ಚೆನ್ನಾಗಿದೆ.
ಹಾ
ಬಟ್ ಇನ್ನೊಂದು ತಿಂಗಳಿಗೆ ಒಳ್ಳೆ ಮರಿ ಗಡ್ಡೆಗಳು ಚೆನ್ನಾಗಾಗೋ ಸಾಧ್ಯತೆ ಇದೆ.
ಹಾ.
ತೋಟಕ್ಕೂ ಚೆನ್ನಾಗಿದೆ ಸರ್.
ನೋಡ್ರಿ ಆತ್ಮೀಯರೇ, ಬಸವಂತಣ್ಣವರು ಎಷ್ಟು ಒಳ್ಳೆ ಮಾಹಿತಿಯನ್ನು ಕೊಟ್ಟರ, ಅವರಿಗೆ ತುಂಬಾ ಧನ್ಯವಾದಗಳು. ನಂತರ ಅವರು ಸ್ಯಾಟಲೈಟ್ ರೂಪದಲ್ಲಿ ಒಂದು ಮಣ್ಣಿನ ಟೆಸ್ಟ್ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಟ್ಟಾರೆ. ಸ್ಯಾಟಲೈಟ್ ಮಣ್ಣಿನ ಟೆಸ್ಟ್ ಅನ್ನ ನೀವು ತಿಳ್ಕೊಂಡಿರಿ, ನೀವೆಲ್ಲರೂ ಮಾಡಿಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಪ್ರತಿ ಗೊಬ್ಬರದಲ್ಲೂ ನೀವು ಸ್ಯಾಟಲೈಟ್ ಏನಾದರೂ ಮಣ್ಣಿನ ಟೆಸ್ಟ್ ಅನ್ನ ಮಾಡಿಸಿದ್ರೆ ಆ ತಕ್ಷಣಕ್ಕೆ ನೀವು ಆ ಮಣ್ಣಿಗೆ ಏನು ಗೊಬ್ಬರ ಕೊಡಬೇಕು ಅನ್ನೋಂಥ ಗೈಡ್ ಸಿಗತಕ್ಕಂತ ಒಂದು ವ್ಯವಸ್ಥೆಯನ್ನ ಈಗ ಆಲ್ರೆಡಿ ಮಾಡಿದಾರೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನೀವು ಸ್ಫೂರ್ತಿ ಟ್ರೇಡರ್ಸ್ ಅವ್ರನ್ನ ಸಂಪರ್ಕ ಮಾಡಬಹುದು ಅಥವಾ ನನ್ನನ್ನಾದ್ರೂ ಸಂಪರ್ಕ ಮಾಡೋದು. ತುಂಬಾ ಧನ್ಯವಾದ.
ನಮ್ಮ ಹೊಲಕ್ಕೆ ಬಂದು ಮಾಹಿತಿ ಕಲೆಕ್ಟ್ ಮಾಡೋದಕ್ಕೆ ವಿಶೇಷವಾದ ಧನ್ಯವಾದಗಳು ಸರ್.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.